ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಶಾಲಾ ಮಕ್ಕಳಿದ್ದ ಟಾಟಾ ಏಸ್ ಪಲ್ಟಿಯಾಗಿ 30 ಮಕ್ಕಳಿಗೆ ಗಾಯವಾದ ಘಟನೆ ಕೊಪ್ಪಳ ತಾಲೂಕಿನ ಹಾಲವರ್ತಿ ಕ್ರಾಸ್ ಬಳಿ ನಡೆದಿದೆ. ಕ್ರೀಡಾಕೂಟಕ್ಕೆಂದು ಬಂದಿದ್ದ ಗುಳ್ಳದಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳು ಕೊಪ್ಪಳ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ಮುಗಿಸಿಕೊಂಡು ಮರಳಿ ಹೋಗುತ್ತಿದ್ದ ವೇಳೆ ಟಾಟಾ ಏಸ್ ವಾಹನಕ್ಕೆ ಆರ್ಟಿಒ ಅಧಿಕಾರಿ ನಿಲ್ಲಿಸಲು ಸೂಚನೆ ನೀಡಿದ್ದಾನೆ. ಹೀಗಾಗಿ ದಿಢೀರ್ ನಿಲ್ಲಿಸಲು ಹೋಗಿದ್ದರಿಂದ ಟಾಟಾ ಏಸ್ ಪಲ್ಟಿಯಾಗಿದೆ ಎನ್ನಲಾಗುತ್ತಿದೆ. ಆರ್ಟಿಒ ಅಧಿಕಾರಿ ಜೊತೆ ಸ್ಥಳೀಯರ ವಾಗ್ವಾದ. ಇನ್ನು ದುರ್ಘಟನೆ ನಡೆಯುತ್ತಿದ್ದಂತೆ ಆರ್ಟಿಒ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಸ್ಥಳೀಯರು ಅಧಿಕಾರಿಗಳನ್ನ ಹಿಡಿದು ತಳ್ಳಾಡಿದ್ದಾರೆ. ಆರ್ಟಿಒ ಅಧಿಕಾರಿಯಿಂದಲೇ ಘಟನೆ ನಡೆದಿದೆ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದು, ಸದ್ಯ ಮಕ್ಕಳನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಘಟನೆ ಕೊಪ್ಪಳ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿಗಾರ MD Ali, Karnataka power TV news, Koppal.
ಎಲ್ಲರಿಗೂ ನಮಸ್ಕಾರ. ಇದು ಕೊಪ್ಪಳ ಬೈಪಾಸ್ನಾಗ ಆಗತ್ತೆ ನೋಡ್ರಪ್ಪ. ಈಗ RTO ಅದ ನೋಡ್ರಿ. ಈ RTO ಇವರೇ ಕೈ ಮಾಡಕ್ ಬಂದ್ರು, ಇವರೇ ಕೈ ಮಾಡಕ್ ಬಂದ್ರು. ಇವ್ರ RTO ಐತೆ ಐತೆ ಐತೆ. ಏ ಕೊಪ್ಪಳ RTO, ಹಾಂ ಕೊಪ್ಪಳ RTO ನೋಡ್ರಿ. ಈತ ಈತ ನೋಡ್ರಪ್ಪ, ಗಾಡಿ ಬಗ್ಗೆ ಅಪ್ಸೈಡ್ ಆಗೈತೆ. ನೋಡಿರಪ್ಪ, ಹಂಗ ಹೊಡ್ಯಾಕಂಡು ಯಾವಾಗ ಅಪ್ಸೈಡ್ ಆದ್ಗಟ್ಲೆ ಸ್ವಲ್ಪ RTOನವ್ರಿಗೆ ಬೇಸ್ ಹೇಳ್ಬೇಕು. ಇಲ್ಲ ಇದಕ್ಕೆ ಯಾರು ಅದಕ್ಕೆ ಇರಲ್ಲ.
ಆಂಬುಲೆನ್ಸ್ ಫೋನ್ ಮಾಡ್ರಿ,
ಆಂಬುಲೆನ್ಸ್ ಫೋನ್ ಮಾಡ್ರಿ. ಈ RTOನವ್ರಿಗೆ ಶಿಕ್ಷೆ ಕೊಡ್ಲೇಬೇಕು.
ಬಿಡಬಾರ್ದು
ಇವಕ್ಕೆ ಮತ್ತೆ RTOನವ್ರಿಗೆ ಮತ್ತೆ ಬಿಡಬಾರ್ದು.
ಬಿಡಬಾರ್ದು.
ಇವ್ರಲಿಂದ ಎಷ್ಟು ಜನಕ್ಕೆ ಲಾಸ್ ಆಯ್ತು ನೋಡ್ರಿ ಇಲ್ಲಿ.
ಇವಲ್ಲಿಂದ ಆಗಿರೋದು.
ಆಂಬುಲೆನ್ಸ್ RTOಲಿಂದ ಆಗಿರೋದು ಇದು. RTO ಮೊನ್ನೆ ಹೊಸಕೋಟೆಗೆ ಒಬ್ಬ ಸತ್ತೋದ್ನ, ಇವ್ರಿಗೆ ಹಿಂಗ್ ಕೈ ಮಾಡಕ್ ಬಂದ. ಈತ ನೋಡ RTO.
ಓಡ್ ಹೊಂಟಾನ.
ಮೊನ್ನೆ ಹಿಂಗೆ ಮಾಡಿ ಹೊಸಪೇಟೆಗೆ ಒಬ್ಬ ಸತ್ತೋದ್ನ.
ವಿಡಿಯೋ ಮಾಡ್ರಿ ಇಲ್ಲಿ. ಓಡ್ ಹೊಂಟ ಇಲ್ಲಿ ಏನಾಗೈತೆ ಅಂತ ನೋಡ್ಬೇಕಿಲ್ಲ, ಓಡ್ ಹೋಗ್ತೀರಾ ನೀವು? RTO ಸರ RTO ಗಾಡಿ
ಗಾಡಿ ಪಾಯಿಂಟ್ ಆದ್ರೆ ನಿಂದಿರ್ಬೇಕಿಲ್ಲ, ಹಂಗ
ಓಡ್ ಹೊಂಟ ನೀವು RTO.
ಏ ಬಾರಿ ಹೊಡ್ತಾ ಬಿದ್ದು ಬಿಡತ್ತ ನಾ ಒಂದ್ ಇಬ್ಬರು ಮೂವರಿಗೆ.
ಅವ್ನು ಬಿಡಬಾರ್ರಿ ಅವನ್ನ.
ಹಿಡ್ಕರಣ.
ಇವ್ನು ಬಿಡಬಾರ್ರಿ, ಇವ್ನು ಬಿಡಬಾರ್ರಿ. ಇವ್ನ ಡ್ರೈವರ್ ನಾವು ಹೊಸರಾಗಿ ಒಕ್ಕಟ್ಟಾಗಬೇಕು. ಇದ್ದರ್ಲಿಂದ ಎಷ್ಟು ಅನಾಹುತ ಆಕ್ಕವು.